ಲೋಕಸಭೆ ಚುನಾವಣೆ ಘೋಷಣೆಯಲ್ಲಿಂದ ಈಗ ಆರು ಹಂತಗಳ ಮತದಾನ ಮುಗಿಯುವಾಗ ಚುನಾವಣಾ ಪ್ರಚಾರ ಹಾಗೂ ಅಖಾಡ ಏನೆಲ್ಲ ಪಲ್ಲಟಗಳನ್ನು ಕಂಡಿದೆ. ಪ್ರಮುಖ ನಾಯಕರಾದ ಪ್ರಧಾನಿ ಮೋದಿ ಹಾಗೂ ರಾಹುಲ್ ಗಾಂಧಿ ಜೊತೆಗೆ ಅಖಿಲೇಶ್, ತೇಜಸ್ವಿ ಅವರ ಚುನಾವಣಾ ಪ್ರಚಾರ, ಅವರಿಗೆ ಸಿಗುವ ಜನರ ಪ್ರತಿಕ್ರಿಯೆ ಹೇಗೆಲ್ಲ ಬದಲಾಗ್ತಾ ಹೋಗಿದೆ. ಮಾರ್ಚ್ನಲ್ಲಿ ದೇಶದಲ್ಲಿ ಕಂಡು ಬಂದಿದ್ದ ರಾಜಕೀಯ ವಾತಾವರಣ ಮೇ ತಿಂಗಳು ಮುಗಿಯುವಾಗ ಹೇಗೆಲ್ಲ ತಿರುವುಗಳನ್ನು ಪಡೆದುಕೊಂಡಿದೆ. ಇನ್ನೊಂದೇ ಹಂತದ ಮತದಾನ ಉಳಿದಿರುವಾಗ ಈ ಚುನಾವಣೆಯಲ್ಲಿ ಏನಾಗಬಹುದು ಅನ್ನೋ ಸ್ಪಷ್ಟ ಚಿತ್ರಣ ಈಗಾಗಲೇ ಜನರ ಎದುರು ಬಂದಾಗಿದೆಯಾ? ಜನರ ನಡುವೆ ಚರ್ಚೆ ಆಗ್ತಿರುವ, ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಿರುವ ಸಂಚಲನ, bjp ಹಾಗೂ ವಿಪಕ್ಷ ಪಾಳೆಯಗಳ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಕಾಣ್ತಿರುವ ಸ್ಪಷ್ಟ ಬದಲಾವಣೆ, ಇವೆಲ್ಲವೂ ನೀಡ್ತಿರುವ ಸೂಚನೆಗಳೇನು? ಅಥವಾ ಇವೆಲ್ಲವನ್ನೂ ಮೀರಿದ ಬೇರೇನೇ ಚುನಾವಣಾ ಆಟ ಈ ಬಾರಿ ನಡೆಯುತ್ತಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ದೇಶದಲ್ಲಿನ ಚುನಾವಣಾ ರಾಜಕೀಯ ಏಪ್ರಿಲ್ನಲ್ಲಿ ಕಾಣಿಸ್ತಾ ಇದ್ದದ್ದಕ್ಕೂ ಮೇನಲ್ಲಿ ಕಾಣಿಸ್ತಾ ಇರೋದಕ್ಕೂ ದೊಡ್ಡ ಅಂತರವನ್ನ ಗುರುತಿಸಲಾಗ್ತಿದೆ. ಜೂನ್ನಲ್ಲಿ ದೇಶದ ರಾಜಕೀಯದಲ್ಲಿ ಬಹುದೊಡ್ಡ ಪಲ್ಲಟ ಸಾಧ್ಯನಾ ಅನ್ನೋ ಕುತೂಹಲ ಈಗ ಮೂಡಿದೆ. ನಾನೂರಕ್ಕಿಂತ ಹೆಚ್ಚಿನ ಸೀಟುಗಳನ್ನ ಗೆಲ್ತೀವಿ ಅಂತಿದ್ದವರು ಇನ್ನೂರರ ಗಡಿ ದಾಟೋದೇ ಕಷ್ಟ ಅಥವಾ ಮುನ್ನೂರು ತಲುಪೋದೇ ಅಸಾಧ್ಯ ಅನ್ನುವಂಥ ಸ್ಥಿತಿ ತಲೆದೋರಿರುವ ಸುಳಿವುಗಳಿದೆ. ವಿಶ್ವಗುರು ಮೂರನೇ ದೊಡ್ಡ ಆರ್ಥಿಕತೆ ಅಂತೆಲ್ಲ ಚುನಾವಣೆಗೆ ಹೊರಟಿದ್ದ bjp ಕ್ರಮೇಣ ಅದನ್ನೆಲ್ಲ ಬಿಟ್ಟು ಹಿಂದೂ ಮುಸ್ಲಿಂಗೆ ಇಳಿದು ಬಿಡುವ ಅನಿವಾರ್ಯತೆ ಸೃಷ್ಟಿಯಾಯಿತು. ಮಂದಿರ ಮುಂದಿಟ್ಟುಕೊಂಡು ಮೋಡಿ ಮಾಡಬಹುದು ಅನ್ನೋ ಭ್ರಮೇನೂ ಕಳಚಿದ ಬಳಿಕ ಯಥಾಪ್ರಕಾರ ನಿರಂತರ ಮುಸ್ಲಿಂ ದ್ವೇಷದ ಅಸ್ತ್ರ ಜಳಪಿಸೋದು ನಡೀತು. ಹತಾಶೆಯ ಪರಮಾವಧಿಯಲ್ಲಿ ಬಿಜೆಪಿಯ ಘಟಾನುಘಟಿ ನಾಯಕರು ಮಾನಸಿಕ ಸಮತೋಲನವನ್ನೇ ಕಳೆದುಕೊಂಡಿದ್ದರ ಬಗ್ಗೆ ವಿಪಕ್ಷಗಳ ನಾಯಕರು ಆರೋಪಿಸಿದ್ದೂ ಆಗಿದೆ. ಈ ನಡುವೆ ಚುನಾವಣೆ ಘೋಷಣೆ ಮಾಡುವಾಗ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಹಲವು ಬಾರಿ ಉಲ್ಲೇಖಿಸಿ ತನ್ನ ಬೆನ್ನನ್ನ ತಾನೇ ತಟ್ಕೊಂಡಿತ್ತು ಚುನಾವಣಾ ಆಯೋಗ. ಆಮೇಲೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂದ್ರೇನು ಅನ್ನೋದನ್ನೇ ಮರೆತಿರೋದು ಮಾತ್ರವಲ್ಲ, ತನ್ನ ಪತ್ತೆಯನ್ನೇ ಕಳೆದುಕೊಂಡು ತೆರೆ ಹಿಂದೆ ಸರಿದಂತ ನಡವಳಿಕೆ ತೋರಿಸಿದ್ದು ಚರ್ಚೆಗೆ ಒಳಗಾಗಿದೆ. ಚುನಾವಣೆ ಆರಂಭ ಆದಾಗ್ನಿಂದ ಈಗ ಆರನೇ ಹಂತ ಮುಗೀತಿರುವ ಹೊತ್ತಿನವರೆಗೂ ಕೆಲವು ಚಿತ್ರಗಳು ಬಿಂಬಿಸ್ತಿರುವ ವಾಸ್ತವ ಏನು? ನಾವದನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಮೊದಲ ಹಂತದ ಮತದಾನಕ್ಕೆ ಒಂದೇ ದಿನ ಬಾಕಿ ಇದ್ದಾಗ, ಅಂದ್ರೆ ಏಪ್ರಿಲ್ ಹದಿನೆಂಟನೇ ತಾರೀಕು bjp ನಾಜೂಕಾಗಿ ತನ್ನ ಹಳೆ ಅಸ್ತ್ರವನ್ನ ಪ್ರಯೋಗ ಮಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿನ ತನ್ನ ಪೋಸ್ಟ್ನಲ್ಲಿ bjp ಒಂದು ಮತದ ಶಕ್ತಿ ಅಂತ ಹೇಳ್ತಾ ಅದರೊಂದಿಗೆ ರಾಮನ ವಿಗ್ರಹದ ಚಿತ್ರ ಬಳಸಿತ್ತು. ಬಿಜೆಪಿಯ ಆ ಟ್ವೀಟ್ ಚುನಾವಣೆಗೆ ಬಾಕಿ ಇರುವ ನಲವತ್ತೆಂಟು ಗಂಟೆಗಳ ಅವಧಿಯಲ್ಲಿ ಅಭ್ಯರ್ಥಿಗಳು ಮತ್ತು ಪಕ್ಷಗಳು ಯಾವುದೇ ರೂಪದಲ್ಲೂ ಪ್ರಚಾರ ಮಾಡದೇ ಇರಬೇಕಿರುವ ಅವಧಿಯಲ್ಲೇ ಬಂದಿತ್ತು. ಮಾದರಿ ನೀತಿ ಸಮಿತಿಯ ಸ್ಪಷ್ಟ ಉಲ್ಲಂಘನೆಯಾಗಿದ್ದ ಆ ನಡವಳಿಕೆ ಬಗ್ಗೆ ಚುನಾವಣಾ ಆಯೋಗ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡ ಸುದ್ದಿಯಂತೂ ಇರಲಿಲ್ಲ. ಮೊದಲ ಹಂತದ ಮತದಾನ ಮುಗಿದು ಬಿಜೆಪಿಗೆ ಹಿನ್ನಡೆ ಆಗಲಿದೆ ಅನ್ನೋ ಸೂಚನೆಗಳು ಸಿಗ್ತಾ ಇದ್ದಂತೆ ನರೇಂದ್ರ ಮೋದಿ ಅವರ ಅಸಲಿ ಮುಖ ಬಯಲಾಗತೊಡಗಿತ್ತು.
कांग्रेस उस समय चाहती थी पंद्रह प्रतिशत सिर्फ मुसलमानों पर खर्च हो।
जिनके ज्यादा बच्चे हैं उनको बांटेंगे, घुसपैठियों को बांटेंगे।
તમારી પાસે બે ભેંસ હોય
आपका मंगलसूत्र भी बचने नहीं देंगे।
ರಾಜಸ್ಥಾನದ ಬನ್ಸ್ವಾರದಲ್ಲಿನ ರ್ಯಾಲಿಯಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಅತ್ಯಂತ ಹೀನವಾಗಿ ಮಾತನಾಡುವ ಮಟ್ಟಕ್ಕೆ ಮೋದಿ ಇಳಿದು ಬಿಟ್ಟಿದ್ರು. ಅದಕ್ಕೂ ಮೊದಲಿನ ಚುನಾವಣಾ ರ್ಯಾಲಿಯಲ್ಲಿ ಆಹಾರ ಪದ್ಧತಿ ಬಗ್ಗೆ ಮಾತಾಡಿ ಕೊಳಕು ಮನಸ್ಥಿತಿ ತೋರಿಸಿಕೊಂಡಿದ್ದ ಮೋದಿ ಅವರು ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಟೀಕಿಸೋ ಭರದಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಅಲ್ಲಸಲ್ಲದ ಮಾತಾಡಿದ್ರು. ದೇಶದ ಜನರ ವೈಯಕ್ತಿಕ ಆಸ್ತಿಗಳನ್ನ ಕಸಿದು ಅದನ್ನ ಕಾಂಗ್ರೆಸ್ ಮುಸ್ಲಿಮರಿಗೆ ಹಂಚತ್ತೆ, ನಮ್ಮ ಹೆಣ್ಮಕ್ಕಳ ಮಂಗಳಸೂತ್ರವನ್ನು ಕೂಡ ಉಳಿಸೋದಿಲ್ಲ ಅಂತ ಅಂದ್ಬಿಟ್ಟಿದ್ರು. ಹೆಚ್ಚು ಮಕ್ಕಳನ್ನ ಹೊಂದಿರೋರು ನುಸುಳುಕೋರರು ಅಂತೆಲ್ಲ ಮುಸ್ಲಿಂ ಸಮುದಾಯವನ್ನ ಪರೋಕ್ಷವಾಗಿ ನಿಂದನೆ ಮಾಡಿದ್ರು ಮತ್ತು ಅವರ ಆ ಎಲ್ಲ ಮಾತುಗಳು ಪೂರ್ತಿಯಾಗಿ ಆಧಾರರಹಿತ ಆಗಿತ್ತು, ಸುಳ್ಳಾಗಿತ್ತು. ಅದಾದ ಬಳಿಕ ಬಿಜೆಪಿಯ ಪ್ರಜಾಪ್ರಭುತ್ವ ವಿರೋಧಿ ನಡವಳಿಕೆ ಮತ್ತಷ್ಟು ಢಾಳಾಗಿ ಕಾಣಿಸಿತ್ತು. ಗುಜರಾತ್ನ ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ನಾಮಪತ್ರವನ್ನ ಹಿಂಪಡೆಯೋದಕ್ಕೆ ಏಪ್ರಿಲ್ ಇಪ್ಪತ್ತೆರಡು ಕೊನೆ ದಿನವಾಗಿದ್ದಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ನಿಲೇಶ್ ಕುಂಬಾನಿ ನಾಮಪತ್ರ ತಿರಸ್ಕಾರಗೊಳ್ಳುವಂತೆ ಮಾಡಲಾಯಿತು. ಜೊತೆಗೆ ಬಿಎಸ್ಪಿ ಅಭ್ಯರ್ಥಿ ಹಾಗೂ ಏಳು ಪಕ್ಷೇತರರು ನಾಮಪತ್ರ ಹಿಂಪಡೆಯೋದ್ರೊಂದಿಗೆ ಬಿಜೆಪಿಯ ಮುಖೇಶ್ ದಲಾಲ್ ಅವಿರೋಧ ಆಯ್ಕೆಗೆ ದಾರಿಯಾಯಿತು. ಆ ನಂತರ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಮತದಾನಕ್ಕೆ ಎರಡು ವಾರ ಇರುವಾಗ ಇಂದೋರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಕ್ಷಯ್ ಕಾಂತಿ ಭಮ್ ಜೊತೆ ಬಿಜೆಪಿಯವರೇ ಖುದ್ದು ನಿಂತು ನಾಮಪತ್ರವನ್ನು ವಾಪಸ್ ತೆಗೆಸಿ ತಮ್ಮೊಂದಿಗೆ ಕರೆದೊಯ್ದ ಪ್ರಜಾಪ್ರಭುತ್ವದ ಅಣಕದಂತ ವಿದ್ಯಮಾನವೂ ನಡೆದು ಹೋಯಿತು. ಮೊದಲ ಹಂತದ ಮತದಾನದ ಬಳಿಕ ಪ್ರಧಾನಿ ಮೋದಿ ಒಂದರ ಮೇಲೊಂದು ಸುಳ್ಳು ಹೇಳೋಕೆ ಶುರು ಮಾಡಿದ್ರು. ಪ್ರತಿದಿನ ಅನ್ನುವಂತೆ ಒಂದು ಸುಳ್ಳು ಹೇಳ್ತಿದ್ರು ಅಥವಾ ದ್ವೇಷ ಹರಡ್ತಾ ಇದ್ರು. ಮಂಗಳಸೂತ್ರ ವಿಚಾರದ ಬಳಿಕ ಅವರು ಇಂದಿರಾ ಗಾಂಧಿ ಹತ್ಯೆ ಬಳಿಕ ಅವರಿಗೆ ಸೇರಿದ ಸ್ವತ್ತು ಸರ್ಕಾರದ ವಶ ಆಗೋದನ್ನ ತಪ್ಪಿಸೋಕೆ ರಾಜೀವ್ ಗಾಂಧಿ ಅವರು ಪಿತ್ರಾರ್ಜಿತ ಕಾನೂನನ್ನೇ ರದ್ದು ಮಾಡಿದ್ರು ಅಂತ ಹೇಳಿದ್ರು. ಮೋದಿ ಅವರ ಈ ಹೇಳಿಕೆ ಕೂಡ ಸುಳ್ಳು ಅಂತ ಕಾಂಗ್ರೆಸ್ ಹೇಳ್ತು. ಅನಂತರ ಉತ್ತರ ಪ್ರದೇಶದಲ್ಲಿ bjp ಕೋಟೆ ಅಲುಗಾಡ್ತಿರುವ ಸುಳಿವು ಸಿಕ್ಕ ಕೂಡಲೇ ಆದಿತ್ಯನಾಥ್ ಮತ್ತು ಮೋದಿ ಅವರು ಭಗವಧ್ವಜವನ್ನ ಬದಿಗಿಟ್ಟು ಮೀಸಲಾತಿ ಮಾತು ಶುರು ಮಾಡಿದ್ರು. ಹಿಂದುಳಿದವರು ಮತ್ತು ದಲಿತರ ಮೀಸಲಾತಿಯನ್ನ ಕಿತ್ತು ಮುಸ್ಲಿಮರಿಗೆ ನೀಡೋಕೆ ಕಾಂಗ್ರೆಸ್ ಹೊರಟಿದೆ ಅಂತ ಹೇಳೋ ಮೂಲಕ ಮೋದಿ ತಮ್ಮ ಸುಳ್ಳುಗಳ ಸರಣಿಯನ್ನ ಮುಂದುವರಿಸಿದ್ರು. ಹಿಂದುತ್ವದ ಕೋಟೆಯಂತಿದ್ದ ಯುಪಿ, ಮಧ್ಯಪ್ರದೇಶ, ರಾಜಸ್ಥಾನಗಳಲ್ಲಿ ಬಿಜೆಪಿಗೆ ಸೀಟು ಖೋತ ಆಗುವ ಸಾಧ್ಯತೆ ಹೆಚ್ಚು ಅನ್ನೋ ಅಭಿಪ್ರಾಯಗಳಿದೆ. ಬಿಹಾರದಲ್ಲೂ ಮತದಾರ ಕೈಕೊಡುವ ಪರಿಸ್ಥಿತಿ ಬಿಜೆಪಿಯನ್ನ ಆತಂಕಕ್ಕೆ ದೂಡಿದೆ. ಯುಪಿ, ಬಿಹಾರವನ್ನ ಗೆದ್ದವರು ಅಧಿಕಾರಕ್ಕೆ ಬರೋದು ಖಚಿತ ಮತ್ತು ಅವೆರಡೂ ರಾಜ್ಯಗಳಲ್ಲಿ ಸೋತವರು ಅಧಿಕಾರ ಕಳೆದುಕೊಳ್ಳೋದು ಈ ದೇಶದ ರಾಜಕೀಯ ಸಂದರ್ಭದಲ್ಲಿ ನಡೆದುಕೊಂಡೇ ಬಂದಿದೆ. ಯುಪಿ ಮತ್ತು ಬಿಹಾರ ಈ ಎರಡೂ ರಾಜ್ಯಗಳಲ್ಲಿ ಕೊನೆಯ ಹಂತದವರೆಗೂ ಚುನಾವಣೆಗಳು ನಡೀತಿವೆ. ಈ ಎರಡೂ ರಾಜ್ಯಗಳಲ್ಲಿನ ಪ್ರಬಲ ದನಿಗಳಾಗಿ ಕೇಳಿಸ್ತಿರುವ ಅಖಿಲೇಶ್ ಯಾದವ್ ಮತ್ತು ತೇಜಸ್ವಿ ಯಾದವ್ ಅವರ ಕದನ ಆದಿತ್ಯನಾಥ್ ಅಥವಾ ನಿತೀಶ್ ಕುಮಾರ್ ವಿರುದ್ಧ ಅಲ್ವೇ ಅಲ್ಲ, ಅದು ನೇರವಾಗಿ ನರೇಂದ್ರ ಮೋದಿ ವಿರುದ್ಧ. ಇಂತಹ ಸುಳಿವಿನ ಹಿನ್ನೆಲೆಯಲ್ಲೇ ನರೇಂದ್ರ ಮೋದಿ ಪ್ರಚಾರ ಭಾಷಣಗಳು ಎರಡನೇ ಹಂತಕ್ಕೆ ಬರೋ ಹೊತ್ತಿಗೆ ದಿಕ್ಕನ್ನೇ ಬದಲಿಸಿದ್ವು. ಅವು ವಿಭಜನೆ ಮತ್ತು ಕೋಮು ಧ್ರುವೀಕರಣದ ಕಡೆ ತಿರುಗಿದ್ವು.
ಸುಳ್ಳುಗಳ ಮೇಲೆ ಸುಳ್ಳುಗಳನ್ನ ಪೋಣಿಸೋದು ನಡೆದಿತ್ತು. ಇದರ ಜೊತೆಗೆ ಕಡಿಮೆಯಾಗಿರುವ ಮತದಾನ, ಸಂಘ ಪರಿವಾರದ ಪ್ರಸಿದ್ಧ ಕಾರ್ಯಕರ್ತರ ಗೈರು ಹಾಜರಿ, ಮೋದಿ ಪ್ರಚಾರ ನೀರಸವಾಗಿರುವುದು, ಇವೆಲ್ಲ ಎಲ್ಲವೂ ಸರಿ ಇಲ್ಲ ಅನ್ನೋದರ ಸೂಚನೆಯಾಗಿದೆ. ಒಡೆಯುವ ಧೋರಣೆ, ಕೋಮು ಧ್ರುವೀಕರಣವೇ ಮೋದಿಗೆ ಅನಿವಾರ್ಯವಾಗಿದೆ ಅನಿಸುವಂತೆ ಅವರ ಪ್ರಚಾರ ಭಾಷಣಗಳು ಕಾಣಿಸ್ತಿರೋದು ಅವರ ಮತ್ತೊಂದು ಅವಧಿಯ ಲೆಕ್ಕಾಚಾರ ಎಲ್ಲೋ ತಪ್ಪಿದಂತಿದೆ ಅನ್ಸೋದಕ್ಕೆ ಕಾರಣ. ನರೇಂದ್ರ ಮೋದಿಯವರ ಪ್ರಚಾರ ಹೀಗೆ ಹತಾಶೆಯತ್ತ ಹೊರಳಿದಾಗ ಇಂಡಿಯಾ ಮೈತ್ರಿಕೂಟ ಬೆಳಗತೊಡಗಿದ್ದು ದೇಶದ ರಾಜಕೀಯದಲ್ಲಿನ ಗಮನಾರ್ಹ ಬೆಳವಣಿಗೆ. ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ತೇಜಸ್ವಿ ಯಾದವ್, ಉದ್ಧವ್ ಠಾಕ್ರೆ ಮೊದಲಾದ ವಿಪಕ್ಷ ನಾಯಕರು ಎತ್ತಿದ ಪ್ರಶ್ನೆಗಳು bjp ಮತ್ತು ನರೇಂದ್ರ ಮೋದಿಯ ಅಸಲಿ ಬಣ್ಣವನ್ನ ಬಯಲು ಮಾಡಿದ್ವು. ನಮ್ಮ ಹೋರಾಟ ವೈಯಕ್ತಿಕವಾಗಿ ಮೋದಿ ವಿರುದ್ಧವಲ್ಲ, ಇದು ಎರಡು ಸಿದ್ಧಾಂತಗಳ ನಡುವಿನ ಹೋರಾಟವಾಗಿದೆ ಅಂತ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಬಹುತೇಕ ವಿಪಕ್ಷ ನಾಯಕರು ಪ್ರತಿಪಾದನೆ ಮಾಡಿದ್ರು. ನರೇಂದ್ರ ಮೋದಿ ಅವರು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನೇ ಬದಲಾಯಿಸ್ತಾರೆ, ಮೀಸಲಾತಿಯನ್ನ ರದ್ದು ಮಾಡ್ತಾರೆ, ಸರ್ವಾಧಿಕಾರ ತರ್ತಾರೆ ಅಂತ ರಾಹುಲ್ ಗಾಂಧಿ ಸಹಿತ ಎಲ್ಲ ವಿಪಕ್ಷ ನಾಯಕರು ಜನರ ಎದುರು ಹೇಳತೊಡಗಿದ್ರು. ಇದು bjp ಯನ್ನ ವಿಚಲಿತಗೊಳಿಸಿತ್ತು. ಕೆಲವು bjp ನಾಯಕರ ಹೇಳಿಕೆಗಳು ಈ ಆರೋಪಗಳಿಗೆ ಪೂರಕವಾಗೇ ಇತ್ತು. ಹಾಗಾಗಿ ವಿಪಕ್ಷಗಳ ಈ ಆರೋಪಕ್ಕೆ ಸೂಕ್ತ ತಿರುಗೇಟು ನೀಡೋದು bjp ಗೆ ಸಾಧ್ಯ ಆಗ್ಲೇ ಇಲ್ಲ. ಈ ನಡುವೆ ಮೋದಿ ಸತತವಾಗಿ ಮಡಿಲ ಮೀಡಿಯಾಗಳಿಗೆ ಕೊಟ್ಟಿದ್ದ ಸಂದರ್ಶನಗಳು bjp ಪ್ರಚಾರದ ಭಾಗ ಅನ್ನುವಂತೆ ಇದ್ವೇ ಹೊರತು ಮತ್ತೇನೂ ಇರಲಿಲ್ಲ. ಡಜನ್ ಗಟ್ಟಲೆ ಇಂಟರ್ವ್ಯೂ ಕೊಟ್ಟರು ಯಾವುದರಲ್ಲೂ ಕಳೆದ ಹತ್ತು ವರ್ಷ ಅಧಿಕಾರ ನಡೆಸಿದ ಪ್ರಧಾನಿಗೆ ಕೇಳಬೇಕಾದ ಪ್ರಶ್ನೆಗಳು ಇರಲೇ ಇಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಮತದಾನ ಪ್ರಮಾಣದಲ್ಲಿ ದೊಡ್ಡ ಕುಸಿತ ಕಂಡಿದೆ. ಯೋಗೇಂದ್ರ ಯಾದವ್ ಅವರಂತ ರಾಜಕೀಯ ವಿಶ್ಲೇಷಕರಿಗೆ ಇದು ಕೇಂದ್ರ ಸರ್ಕಾರದ ಕಡೆಗಿನ ಮತದಾರನ ಉದಾಸೀನತೆ ಅನ್ನುವಂತೆ ಕಾಣಿಸ್ತಾ ಇದೆ. bjp ನೇತೃತ್ವದ ಎನ್ಡಿಎ ಪ್ರಭಾವ ಇರುವ ಕ್ಷೇತ್ರಗಳಲ್ಲೇ ಮತದಾನದ ಕುಸಿತ ಹೆಚ್ಚಾಗಿದೆ ಅನ್ನೋದು ಅವರ ಪ್ರತಿಪಾದನೆ. ಮತ್ತೊಂದು ಕಡೆ ಮೋದಿನೇ ಈ ಬಾರಿನೂ ಗೆಲ್ಲುವುದು ನಿಶ್ಚಿತ ಅಂತ ಮತದಾರರು ಆಗಲೇ ನಿರ್ಧರಿಸಿಬಿಟ್ಟಿದ್ದಾರೆ ಅನ್ನೋ ವಾದಗಳೂ ಇದೆ. ಪ್ರಮುಖವಾಗಿ ಕಾಣಿಸ್ತಿರುವ ಅಂಶಗಳಲ್ಲಿ ಒಂದನೇದು, the wire ಬರಹವೊಂದರಲ್ಲಿ ಉಲ್ಲೇಖವಾಗಿರುವಂತೆ ವಿವಿಧ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ನಿರ್ಣಾಯಕ ಪಾತ್ರ ವಹಿಸ್ತಿರುವುದು ಖಚಿತ ಆಗಿದೆ. ನರೇಂದ್ರ ಮೋದಿ ಅಬ್ಬರಕ್ಕೆ ಕಡಿವಾಣ ಬಿದ್ದು ಪ್ರಾದೇಶಿಕ ಪಕ್ಷಗಳು ಗೆಲುವಿನ ನಗೆ ಬೀರುವ ಸಾಧ್ಯತೆ ಕಾಣಿಸ್ತಿದೆ. ಸಂವಿಧಾನ ಬದಲಾಯಿಸೋಕೆ ಮತ್ತು ಮೀಸಲಾತಿಯನ್ನು ತೆಗೆದುಹಾಕೋಕೆ bjp ಬಯಸಿದೆ ಅನ್ನೋ ಆತಂಕ ಸೃಷ್ಟಿಯಾಗಿದ್ದು, ಚಾರ್ಸೋ ಪಾರ್ ಅನ್ನೋ ಮೋದಿ ಸ್ಲೋಗನ್ ಅವರಿಗೆ ತಿರುಗುಬಾಣ ಆಗಬಹುದು. ಪ್ರತಿಪಕ್ಷಗಳ ಒಗ್ಗೂಡುವಿಕೆ ಹೆಚ್ಚಿನ ರಾಜ್ಯಗಳಲ್ಲಿ ಮತ ವಿಭಜನೆ ಆಗದಂತೆ ತಡೀತಾ ಇದೆ. ಬಿಹಾರ ಮತ್ತು ಉತ್ತರ ಪ್ರದೇಶದಲ್ಲಿನ ಮೀಸಲಾತಿ ಪರ ಪ್ರಾದೇಶಿಕ ಪಕ್ಷಗಳು ತಮ್ಮಲ್ಲಿನ ಪ್ರಬಲವಲ್ಲದ ಜಾತಿಗಳ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ತಂತ್ರ ಅನುಸರಿಸಿರುವುದು ಪರಿಣಾಮಕಾರಿ ಆಗ್ತಾ ಇದೆ. ವಿವಿಧ ರಾಜ್ಯಗಳಲ್ಲಿ ಎನ್ಡಿಎ ಮಿತ್ರ ಪಕ್ಷಗಳ ವಿರುದ್ಧ ಆಡಳಿತ ವಿರೋಧಿ ಅಲೆ ಕಾಣಿಸಿದೆ. bjp ಯ ಪ್ರಜಾಪ್ರಭುತ್ವ ವಿರೋಧಿ ಕುತಂತ್ರಗಳ ಬಗ್ಗೆನೂ ಮತದಾರರು ಅಸಮಾಧಾನಗೊಂಡಿದ್ದಾರೆ. ಮತ್ತೊಂದು ಕಡೆ ತಮಿಳುನಾಡಿನಂತ ರಾಜ್ಯಗಳಲ್ಲಿ ಪ್ರಮುಖ ಪ್ರಾದೇಶಿಕ ಪಕ್ಷಗಳೊಡನೆ ಮೈತ್ರಿಯನ್ನ ಮಾಡಿಕೊಳ್ಳೋಕೆ ಅದಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲದೆ karnataka, ಬಿಹಾರದಂತ ರಾಜ್ಯಗಳಲ್ಲಿ ಅದು ಮೈತ್ರಿ ಮಾಡಿಕೊಂಡಿರುವುದು ಕೂಡ ಈಗಾಗಲೇ ದುರ್ದೆಸೆಯಲ್ಲಿರುವ ಪಕ್ಷಗಳ ಜೊತೆಗೆ. ಚುನಾವಣಾ ಲಾಭದ ಉದ್ದೇಶದಿಂದಲೇ ಅವಸರದಲ್ಲಿ ರಾಮ ಮಂದಿರ ಉದ್ಘಾಟನೆ ಮಾಡಿದ bjp ನಿರೀಕ್ಷೆ ಸಂಪೂರ್ಣ ಹುಸಿಯಾಗಿದೆ. ಜನರು ನಿರುದ್ಯೋಗ, ಬೆಲೆ ಏರಿಕೆ, ಭ್ರಷ್ಟಾಚಾರ, ಭಯ, ಕೋಮುವಾದ, ಅಸಮಾನತೆ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ಹೆಚ್ಚು ಚಿಂತಿತರಾಗಿದ್ದಾರೆ.
ಬಿಜೆಪಿಯ ಕೋಮುವಾದಿ ರಾಜಕೀಯ ಮಾದರಿಗೆ ಜನತೆ ಈ ಬಾರಿ ಉತ್ಸಾಹ ತೋರಿಸಿಲ್ಲ. ಹಾಗಾಗಿ ಮೋದಿಯ ಚುನಾವಣಾ ಲೆಕ್ಕಾಚಾರ ಹುಸಿಯಾಗಿದೆ. ನರೇಂದ್ರ ಮೋದಿ ದ್ವೇಷದ ಭಾಷಣಗಳು ಅಂಚಿನಲ್ಲಿರೋರಿಗೆ ಬಗೆದಿರುವ ದ್ರೋಹ ಜನರ ಗ್ರಹಿಕೆಗೆ ಬಂದಿದೆ ಅನ್ನುವಂತೆ ಕಾಣಿಸ್ತಾ ಇದೆ. bjp ಪರವಾಗಿ ಮಾತಾಡುವ ಪ್ರಶಾಂತ್ ಕಿಶೋರ್ ತರದವರಂತೂ ಬಿಜೆಪಿಗೆ ರಾಮ ಮಂದಿರದ ಹೆಸರಲ್ಲಿ ಒಂದೇ ಒಂದು ಓಟು ಜಾಸ್ತಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷಗಳು ನೀಡ್ತಿರುವ ಗ್ಯಾರಂಟಿಗಳು ಜನರಲ್ಲಿ ಭರವಸೆ ಮೂಡಿಸ್ತಿದೆ. ಅದು ತಿಂಗಳಿಗೆ ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಅಡಿಯಲ್ಲಿ ಮೂವತ್ತೈದು ಕೆಜಿ ಅಕ್ಕಿ ಹೊರತಾಗಿ ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಉಚಿತ ಅಕ್ಕಿ ನೀಡೋ ಯೋಜನೆ, ಪ್ರತಿ ತಿಂಗಳು ಮನೆಯ ಒಂದು ಮಹಿಳೆಯ ಬ್ಯಾಂಕ್ ಖಾತೆಗೆ ಎಂಟೂವರೆ ಸಾವಿರ ರೂಪಾಯಿ ಹಾಕುವ ಯೋಜನೆ, ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗ ನೇಮಕಾತಿ ಭರವಸೆ, ಅಗ್ನಿವೀರ್ ಯೋಜನೆಯನ್ನ ತೆಗೆದುಹಾಕುವ ಭರವಸೆ, ಇವುಗಳು ಬೆಲೆ ಏರಿಕೆ ಹಾಗೂ ನಿರುದ್ಯೋಗದಿಂದ ಕಂಗೆಟ್ಟ ಜನರನ್ನ ನಿಜಕ್ಕೂ ಆಕರ್ಷಿಸಿವೆ. ವಿಶೇಷವಾಗಿ ಮಹಿಳೆಯರು ಹಾಗೂ ಯುವಜನರು ಕಾಂಗ್ರೆಸ್ನ ಭರವಸೆಗಳಿಗೆ ದೊಡ್ಡ ರೀತಿಯಲ್ಲಿ ಸ್ಪಂದಿಸುತ್ತಿದ್ದಾರೆ. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳಿದ ಹಾಗೆ ಎಲ್ಲ ಗ್ಯಾರಂಟಿಗಳನ್ನ ಈಡೇರಿಸಿರುವುದು ಜನರಲ್ಲಿ ವಿಶ್ವಾಸ ಮೂಡಿಸಿದೆ. ಉತ್ತರ ಪ್ರದೇಶ, ಬಿಹಾರಗಳಲ್ಲಿ ಕಾಂಗ್ರೆಸ್, ಆರ್ಜೆಡಿ ಹಾಗೂ ಎಸ್ಪಿ ಸಮಾವೇಶಗಳಲ್ಲಿ ಜನ ಸ್ವಯಂ ಪ್ರೇರಿತರಾಗಿ ಬಂದು ಬಹುದೊಡ್ಡ ಸಂಖ್ಯೆಯಲ್ಲಿ ಸೇರ್ತಿದ್ದಾರೆ. ಇದು ಇಂಡಿಯಾ ಒಕ್ಕೂಟದ ನಾಯಕರಲ್ಲಿ ಹೊಸ ಭರವಸೆಯನ್ನ ಮೂಡಿಸಿದೆ. ಆದ್ರೆ ಇದು ಓಟಾಗಿ ಪರಿವರ್ತನೆ ಆಗತ್ತಾ ಅನ್ನೋದು ಸದ್ಯಕ್ಕಿರೋ ದೊಡ್ಡ ಪ್ರಶ್ನೆ. ವಿಶ್ಲೇಷಕ ಹಾಗೂ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಡಾಕ್ಟರ್ ಪರಕಾಲ ಪ್ರಭಾಕರ್ ಪ್ರಕಾರ ಬಿಜೆಪಿಗೆ ಹೆಚ್ಚು ಅಂತಂದ್ರೆ ಇನ್ನೂರ ಮೂವತ್ತು ಸೀಟು ಬರಬಹುದು. ಎನ್ಡಿಎ ಮಿತ್ರ ಪಕ್ಷಗಳು ಒಟ್ಟಾರೆ ಗೆಲ್ಲೋ ಸೀಟುಗಳು ಮೂವತ್ತೈದು ಇರಬಹುದು ಅಂತ ಆದ್ರೆ ಎನ್ಡಿಎ ಒಟ್ಟಾರೆ ಇನ್ನೂರ ಐವತ್ತೈದರಿಂದ ಇನ್ನೂರ ಅರವತ್ತೈದು ಸೀಟುಗಳನ್ನಷ್ಟೇ ಗೆಲ್ಲೋಕೆ ಸಾಧ್ಯ ಅಂತ ಅವ್ರು ಹೇಳ್ತಾರೆ. ಪರಕಾಲ ಅವರ ಪ್ರಕಾರ bjp ಮತ್ತು ಎನ್ಡಿಎ ಏತರ ಸರ್ಕಾರ ರಚನೆ ಆಗಲಿದೆ. ಕಾಂಗ್ರೆಸ್ನ ಮಾಜಿ ವಕ್ತಾರ ಸಂಜಯ್ ಝಾ ಕೂಡ ಇಂಡಿಯಾ ಮೈತ್ರಿಕೂಟದ ಗೆಲುವಿನ ನಿಚ್ಚಳ ಸಾಧ್ಯತೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅವ್ರ ಪ್ರಕಾರ ಒಟ್ಟು ಐವತ್ಮೂರು ಸೀಟುಗಳನ್ನ bjp ಕಳೆದುಕೊಳ್ಳುತ್ತೆ. ಪರಿಣಾಮವಾಗಿ ಅದರ ಬಲ ಇನ್ನೂರ ಐವತ್ತಕ್ಕೆ ಕುಸಿಯತ್ತೆ. ಇನ್ನು ಎನ್ಡಿಎ ಪಾಲುದಾರ ಪಕ್ಷಗಳು ಸ್ವತಂತ್ರವಾಗಿ ಬಲಶಾಲಿ ಪಕ್ಷಗಳಲ್ಲ. ಇದೇ ವೇಳೆ ಎನ್ಸಿಪಿ ಅಂದ್ರೆ ಶರದ್ ಪವಾರ್ ಅವರ ಎನ್ಸಿಪಿ, ಉದ್ಧವ್ ಠಾಕ್ರೆ ಅವರ ಶಿವಸೇನೆ, ಸಮಾಜವಾದಿ ಪಕ್ಷ, ಆಮ್ ಆದ್ಮಿ ಪಾರ್ಟಿ, ರಾಷ್ಟ್ರೀಯ ಜನತಾದಳ, ಜಾರ್ಖಂಡ್ ಮುಕ್ತಿ ಮೋರ್ಚಾ ಇತ್ಯಾದಿ ಪಕ್ಷಗಳು ಇಂಡಿಯಾ ಮೈತ್ರಿಕೂಟದ ಗೆಲುವಿನ ಸಾಧ್ಯತೆಯನ್ನ ಹೆಚ್ಚಿಸಲಿವೆ. ಚುನಾವಣಾ ಕಾರ್ಯತಂತ್ರ ನಿಪುಣ ಪ್ರಶಾಂತ್ ಕಿಶೋರ್ ಅವರು bjp ಮುನ್ನೂರಕ್ಕಿಂತಲೂ ಹೆಚ್ಚು ಸೀಟುಗಳನ್ನ ಗೆಲ್ಲಿದೆ ಅಂತ ಹೇಳಿದ್ದಾರೆ. ತೆಲಂಗಾಣ, ಆಂಧ್ರಪ್ರದೇಶ, ತಮಿಳುನಾಡು, kerala, ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾದಂತಹ ದಕ್ಷಿಣ ಮತ್ತು ಪೂರ್ವ ರಾಜ್ಯಗಳಲ್ಲಿ bjp ಉತ್ತಮ ಸಾಧನೆ ತೋರ್ಸತ್ತೆ ಅಂತಾನೂ ಅವರು ಹೇಳ್ತಿದ್ದಾರೆ. ಬಹುತೇಕ ಎಲ್ಲ ಮಡಿಲ ಮೀಡಿಯಾಗಳು ಈಗಲೂ ಬಿಜೆಪಿನೇ ಭರ್ಜರಿ ಬಹುಮತ ಪಡೆದು ಅಧಿಕಾರಕ್ಕೆ ಮರಳತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು bjp ಸೋಲಿನ ಬಗ್ಗೆ ಮೊದಲ ಹಂತದ ಮತದಾನದ ಹೊತ್ತಿನಿಂದಲೂ ಹೇಳ್ತಾ ಬಂದಿರುವ ಅಖಿಲೇಶ್ ಯಾದವ್ ಈಗಲೂ ಅದನ್ನ ಖಚಿತವಾಗಿ ಪುನರುಚ್ಚರಿಸ್ತಾ ಇದ್ದಾರೆ. bjp ಅಧಿಕಾರದಿಂದ ಹೊರ ಹೋಗಲಿದ್ದು ಜೂನ್ ನಾಲ್ಕರಂದು ಹೊಸ ಸಿನಿಮಾ ಬಿಡುಗಡೆ ಆಗಲಿದೆ ಅಂತ ಹೇಳಿದ್ದಾರೆ. ಇಂಡಿಯಾ ಮೈತ್ರಿಕೂಟದ ಗೆಲುವಿನ ಬಗ್ಗೆ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಕೂಡ ವಿಶ್ವಾಸ ವ್ಯಕ್ತಪಡಿಸಿದ್ದು, ಅತಿದೊಡ್ಡ ಪಕ್ಷದ ಅಭ್ಯರ್ಥಿ ಪ್ರಧಾನಿ ಆಗ್ಲಿದ್ದಾರೆ ಅಂತ ಹೇಳಿದ್ದಾರೆ. ಇಂಡಿಯಾ ಮೈತ್ರಿಕೂಟ ಸ್ಪಷ್ಟ ಮತ್ತು ನಿರ್ಣಾಯಕ ಜನಾದೇಶ ಪಡೆಯಲಿದೆ ಅಂತಾನೂ ಅವರು ಹೇಳಿದ್ದಾರೆ.
ಈಗ ಬಹುಪಾಲು ಸೀಟುಗಳ ಮತದಾನ ಮುಗಿದಿದೆ. ಏಳನೇ ಹಂತದಲ್ಲಿ ಐವತ್ತೇಳು ಸ್ಥಾನಗಳಿಗಷ್ಟೇ ಮತದಾನ ನಡಿಬೇಕಿದೆ. ಬೆದರಿಸಿನೇ ಗೆಲ್ತೀನಿ ಅನ್ನೋ ಮೋದಿ ಭ್ರಮೆ ಕಳಚಿ ಹೋಗಿದೆ. ಫೆಬ್ರವರಿಯಲ್ಲಿ ಛಿದ್ರವಾಗುವ ಲಕ್ಷಣ ತೋರಿಸಿದ್ದ ಇಂಡಿಯಾ ಒಕ್ಕೂಟ ಆಶ್ಚರ್ಯಕರ ರೀತಿಯಲ್ಲಿ ಪುಟಿದೆದ್ದಿದೆ. ಸುಳ್ಳುಗಳನ್ನ ಹೇಳಿನೇ ಜನರನ್ನ ನಂಬಿಸುವ ಮೋದಿ ಯತ್ನ ಅಪಹಾಸ್ಯಕ್ಕೆ ತುತ್ತಾಗಿದೆ. ಯಾಕಂದ್ರೆ ಜನರಿಗೆ ವಾಸ್ತವ ಏನು ಅನ್ನೋದು ತಿಳಿತಾ ಇದೆ. ವಿಪಕ್ಷಗಳ ವಿರುದ್ಧದ ಅಪಪ್ರಚಾರವೂ ಮೋದಿ ಸುಳ್ಳುಗಳ ಮುಂದುವರಿಕೆಯೇ ಆಗಿದೆ ಅನ್ನೋದು ಬಯಲಾಗಿದೆ. ಯಾವ ಸೋಷಿಯಲ್ ಮೀಡಿಯಾವನ್ನ ಬಳಸಿ ಕಳೆದ ಬಾರಿ bjp ತನ್ನ ಪ್ರೊಪಗಂಡ ಹರಡಿತ್ತೋ, ಈ ಬಾರಿ ಅದೇ ಸೋಷಿಯಲ್ ಮೀಡಿಯಾ ಬಿಜೆಪಿಯ ಬಂಡವಾಳ ಬಯಲು ಮಾಡ್ತಿದೆ. ಎಲ್ಲಾ ಪ್ರಮುಖ ಟಿವಿ ಚಾನೆಲ್ಗಳು ಮೋದಿಯ ಗುಣಗಾನ ಮಾಡ್ತಿರುವಾಗ ರವೀಶ್ ಕುಮಾರ್, ಪುಣ್ಯ ಪ್ರಸೂನ್ ಬಾಜ್ಪೇಯಿ, ಅಭಿಸಾರ್ ಶರ್ಮಾ, ಆಕಾಶ್ ಬ್ಯಾನರ್ಜಿ, ಮೊಹಮ್ಮದ್ ಜುಬೇರ್ರಂತಹ ಹಿರಿಯ ಪತ್ರಕರ್ತರು ಸೇರಿದಂತೆ ಪ್ರಮುಖ ಮಡಿಲ ಮೀಡಿಯಾಗಳಿಂದ ಹೊರಬಂದ ನೂರಾರು ಪತ್ರಕರ್ತರು ಯೂಟ್ಯೂಬ್ ಮೂಲಕ ಕೋಟ್ಯಾಂತರ ಜನರಿಗೆ ಸತ್ಯವನ್ನ ತಲುಪಿಸಿದ್ರು. ಧ್ರುವರಾಟಿಯಂತಹ ಯೂಟ್ಯೂಬರ್ಗಳು ನಿರ್ಭೀತಿಯಿಂದ ಜನರ ಮುಂದೆ ವಾಸ್ತವ ಚಿತ್ರಣ ಇಟ್ಟಿದ್ದಾರೆ. ಕುನಾಲ್ ಕಾಮ್ರಾ, ಶ್ಯಾಮ್ ರಂಗೀಲಾ, ರಾಜೀವ್ ನಿಗಮ್ರಂತಹ ನೂರಾರು ಕಲಾವಿದರು, ಸಾಮಾಜಿಕ ಕಾರ್ಯಕರ್ತರು ಮೋದಿ ಆಡಳಿತದ ವಾಸ್ತವ ಏನು ಅಂತ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಕೂಡ ಈ ಬಾರಿ ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿಯಾಗಿ ಬಿಜೆಪಿಯನ್ನ ಕುಟುಕಿದೆ. ಅದರ ಪೋಸ್ಟ್ಗಳು, ಸೃಜನಶೀಲ ಆನಿಮೇಷನ್ ವಿಡಿಯೋಗಳು, ಜಾಹೀರಾತುಗಳು ಜನರನ್ನ ಸೆಳೆದು ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ತುಂಬಿದ್ರೆ ಬಿಜೆಪಿಗೆ ಭಾರಿ ದುಬಾರಿ ಆದ್ವು. ಉದ್ಧವ್ ಠಾಕ್ರೆಯ ಶಿವಸೇನೆಯಂತಹ ಪ್ರಾದೇಶಿಕ ಪಕ್ಷಗಳು ಈ ವಿಚಾರದಲ್ಲಿ ಬಹಳ ಸಕ್ರಿಯವಾಗಿದ್ವು. ಒಟ್ಟಾರೆ ದೇಶದ ಇಡೀ ರಾಜಕೀಯ ವಾತಾವರಣವೇ ಬದಲಾದ ಹಾಗೆ ಕಾಣಿಸ್ತಾ ಇದೆ. ಈ ಚುನಾವಣೆ ಏಕಪಕ್ಷೀಯವಾಗಿ ನಡೆಯುತ್ತೆ ಅನ್ನೋ ಊಹೆಯಂತೂ ಸುಳ್ಳಾಗಿದೆ. ಆದ್ರೆ ಸಂಚಲನ ಸೃಷ್ಟಿ ಮಾಡಿರುವ ರಾಹುಲ್ ಗಾಂಧಿ ಹಾಗೂ ಇಂಡಿಯಾ ಒಕ್ಕೂಟ ನಿಜವಾಗಿಯೂ ಮತಗಳ ಮುನ್ನಡೆ ಪಡೆಯಲಿದೆಯಾ ಅನ್ನೋದು ಸದ್ಯಕ್ಕಿರೋ ದೊಡ್ಡ ಪ್ರಶ್ನೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.